ನಮಸ್ಕಾರ. Chikkaballapura rural police station limits Motlur junction ಹತ್ರ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಅರ್ಲಿ ಮಾರ್ನಿಂಗ್. ಈಗ ಇದು ಡ್ರೈನೇಜ್, ವಾಟರ್ ಡ್ರೈನೇಜಲ್ಲಿ ಒಂದು ಬಾಡಿ ಸಿಕ್ಕಿದೆ ನಮಗೆ. ಒಬ್ಬರು ಸುಭಾಷ್ ಮೃತಪಟ್ಟಿದ್ದಾರೆ. ಅವ್ರದ್ದು age around 25 to 30 years age ಇದೆ. ಸೊ ಅವರಿಗೆ ತಲೆ ಮೇಲೆ ಸ್ವಲ್ಪ ಹಿಟ್ ಆಗಿದೆ ಮತ್ತು ಬೇರೆ ಇಂಜುರೀಸ್ ವಗೇರ ಇದೆ. ನಾವು ಈಗ ಎವಿಡೆನ್ಸ್ ವಗೇರ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದು ಮೇ ಬಿ ರಾತ್ರಿ ಟೈಮ್ ಏನಾದರೂ ಮರ್ಡರ್ ವಗೇರ ಆಗಿದೆ, ಈ ಥರ ನಮಗೆ ಇನ್ಫಾರ್ಮೇಷನ್ ಇದೆ. ಸೊ ಬೇಗ ಪತ್ತೆ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ ಅಕ್ಯೂಸ್ಡ್ಗೆ.
ಸರ್, ಯಾವ ರೀತಿ ಘಟನೆ ಆಗಿದೆ ಸರ್?
ನೋಡಿ, ಈಗಂತೂ ಪ್ರೈಮಾ ಫೇಸಿ ಇವರಿಗೆ ಇಲ್ಲಿಗೆ ಯಾರು ಕರ್ಕೊಂಬನ್ನಿ, ಇವರಿಗೆ ಏನು Attack ಮಾಡಿ ಈ ಥರ ಇವರದು ಡೆತ್ ಆಗಿದೆ. ಬಟ್ ಎಕ್ಸಾಕ್ಟ್ ಹೇಗೆ ಥರ ಆಗಿದೆ ಅದು ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ.
ಸರ್, ಆರೋಪಿಗಳು ಎಷ್ಟು ಜನ ಸರೆಂಡರ್ ಆಗಿದ್ದಾರೆ, ಅರೆಸ್ಟ್ ಆಗಿದ್ದಾರೆ?
ಈಗ ಯಾರು ಸರೆಂಡರ್ ಆಗಿಲ್ಲ, ಯಾರು ಅರೆಸ್ಟ್ ಆಗಿಲ್ಲ. ನಾವು ಪತ್ತೆ ಮಾಡ್ತಾ ಇದ್ದೀವಿ. ನಮಗೆ ಸ್ವಲ್ಪ ಮಾಹಿತಿ ಇದೆ ಕಿ ಏನು ಫ್ಯಾಮಿಲಿ ಡಿಸ್ಪ್ಯೂಟ್ ಕಾರಣ ಬಗ್ಗೆ, ಮ್ಯಾರಿಟಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಯಾವುದು ಈ ಥರ ಆಗಿದೆ Incident. ಸೊ ಆ ವಿಚಾರ ಬಗ್ಗೆ ನಾವು ಚೆಕ್ ಮಾಡ್ತಾ ಇದ್ದೀವಿ. ಸೊ ಬೇಗ ಎಲ್ಲರಿಗೆ ಅರೆಸ್ಟ್ ಮಾಡಿಕೊಂಡು ಪತ್ತೆ ಮಾಡ್ತೀವಿ ಯಾವ ಕಾರಣ ಬಗ್ಗೆ ಯಾವ ರೀತಿ ಆಗಿದೆ Incident.
ಸರ್, ಡಿಸೀಸ್ಡ್ ಹಿನ್ನೆಲೆ ಏನು ಸರ್?
ಡಿಸೀಸ್ಡ್ ಇ ಕಾರ್ಟ್ ಕಂಪ್ನಿಯಲ್ಲಿ ಏನು ಡೆಲಿವರಿ ಏಜೆಂಟ್ ಆಗಿ ಏನಾದರೂ ಕೆಲಸ ವಗೇರ ಮಾಡ್ತಾ ಇದೆ. ಇವರದು 1.5 years back around ಮದುವೆ ಆಗಿದೆ, ಲವ್ ಮ್ಯಾರೇಜ್ ಮಾಡಿದ್ದಾರೆ. ಸೊ ಅದೇ ಮ್ಯಾರೇಜಲ್ಲಿ ಯಾವುದು ಗಲಾಟೆ ವಗೇರ ನಡ್ತದೆ ಬೇರೆ ಯಾವುದು ವಿಚಾರ ಬಗ್ಗೆ, ಆ ಕಾರಣ ಬಗ್ಗೆ ಮೇ ಬಿ ಆಗಿದೆ ಈ ಥರ ನಮಗೆ ಡೌಟ್ ಇದೆ. ಸೊ ಅದೇ ಆ್ಯಂಗಲ್ ನಾವು ಚೆಕ್ ಮಾಡ್ತಾ ಇದ್ದೀವಿ. ಬೇರೆ ಯಾವುದು ಪರ್ಸನಲ್ ರೈವರಿ ವಗೇರ ಇದೆ, ಅದು ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ.
ಸರ್, ಡಿಸೀಸ್ಡ್ ವ್ಯಕ್ತಿಗೆ ಅನೈತಿಕ ಸಂಬಂಧ ಹಿನ್ನೆಲೆ ಮನೋಜ್ ಅವರ ಅಕ್ಕನ ವಿಚಾರಕ್ಕೆ ಮನೋಜ್ ಮಾಡಿದ್ದಾರೆ ಅಂತ ಮಾಹಿತಿ ಸರ್.
ನೋಡಿ, ಈ ಥರ ನಿಮಗೆ ಮಾಹಿತಿ ಇದೆ, ನಾವು ಇದನ್ನು ಕೂಡ ವೆರಿಫೈ ಮಾಡ್ತೀವಿ. ಇದು ವೆರಿಫೈ ಮಾಡಬೇಕು, ಎವಿಡೆನ್ಸಸ್ ಈ ವಿಚಾರ ಬಗ್ಗೆ ಕೂಡ ಕಲೆಕ್ಟ್ ಮಾಡಬೇಕು. ಸೊ ಬೇಗ ನಾವು ಪತ್ತೆ ಮಾಡ್ತೀವಿ ಕಿ ಹೇಗೆ ರೀತಿ ಈ ಥರ ಆಗಿದೆ, ಏನು ಆ್ಯಂಗಲ್ ಏನಿದೆ ಅದು 100% ಚೆಕ್ ಮಾಡ್ತೀವಿ, ಡಿಟೆಕ್ಟ್ ಮಾಡ್ತೀವಿ ಈ ಥರ ಯಾವುದು ಇಶ್ಯೂ ಇದೆ.